ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ಇವರೇ ಇವರೇ ಕಲಿಪುರುಷ ಅಥವಾ ಕಲಿಧರ್ಮ. ಕಲಿಪುರುಷ ಅಥವಾ ಕಲಿಧರ್ಮ, ನಾನು ಈಗಾಗಲೇ ನಿಮಗೆ ಸತ್ಯಯುಗ ಅಥವಾ ಕೃತಯುಗ, ಹಾಗೆ ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ ಹಾಗೂ ಕಂತ್ರಿಯುಗ. ಇದು ಕಂತ್ರಿಯುಗ, ಓಕೆನಾ? ಈ ಕಂತ್ರಿಯುಗ ಆದಮೇಲೆ ಯಾವುದು ಅಂತ ನೀವು ಕೇಳಿದ್ರೆ ಮತ್ತೆ ಸತ್ಯಯುಗ ಪ್ರಾರಂಭ ಆಗುತ್ತೆ. ಇದನ್ನು ಒಂದು ರೀತಿಯಲ್ಲಿ ಮನ್ವಂತರ ಫೈನಲ್ ಇದು, ಗೊತ್ತಾಯ್ತಲ್ಲ? ಈಗ ಆಳ್ತಾ ಇರೋದು ಎಲ್ಲ ಕಂತ್ರಿಗಳೇ ರಾಜ್ಯವನ್ನು ಆಳ್ತಾರೆ. ರಾಜ್ಯಗಳನ್ನು, ಮನೆಗಳನ್ನು, ಮಠಗಳನ್ನು, ಜೈಲುಗಳನ್ನು, ಆಫೀಸುಗಳನ್ನು, ಫ್ಯಾಕ್ಟ್ರಿಗಳನ್ನು ಎಲ್ಲ ಕಡೆ ಆಳೋದು ಯಾರು? ಕಂತ್ರಿಗಳು, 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 ಕಂತ್ರಿಗಳು ಆಳ್ತಾರೆ. ಹಂಗಾರ ಒಳ್ಳೆಯವರೇ ಅಲ್ವಾ ಗುರೂಜಿ? ಇದ್ದಾರೆ, ಒಳ್ಳೆಯವರಿದ್ದಾರೆ. ಒಳ್ಳೆಯವರು ಒಬ್ಬೊಬ್ರು ಇದ್ದಾರೆ, ಒಳ್ಳೆಯವರು ಒಬ್ಬೊಬ್ರು ಇದ್ದಾರೆ. ಒಳ್ಳೆಯವ್ರನ್ನ ಹೆಂಗೆ ಗುರುತಿಸೋದು? ಭಾಳ ಈಸಿ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಈ ವಿಡಿಯೋ ಮಾಡ್ತೀನಿ, ಸಾಕಷ್ಟು ವೀಡಿಯೋಗಳು ಮಾಡಿದ್ದೀನಿ. ಅದರಲ್ಲಿ ಪ್ರಾಮಾಣಿಕತೆ ಅನ್ನೋದಿದ್ದರೆ ಲಾಸ್ಟ್ವರೆಗೂ ಕೂತ್ಕೊಳ್ತಾರೆ, ಲಾಸ್ಟ್ವರೆಗೂ. ಅಂಥವ್ರನ್ನ ನಾವು ಒಳ್ಳೆಯವ್ರು ಅಂತ ಕನ್ಸಿಡರ್ ಮಾಡ್ತೀವಿ, ಡಿಸೈಡ್ ಮಾಡ್ತೀವಿ. ಯಾಕಂದರೆ ಅವ್ರಿಗೆ ಪೇಷನ್ಸ್ ಇರುತ್ತೆ ಕೂತ್ಕೊಳ್ಳಿಕ್ಕೆ. ಗುರುಗಳು ಒಂದು ವೀಡಿಯೋ ಮಾಡಿದ್ದಾರೆ ಅಂದಮೇಲೆ ಗುರು ಗುರುಗಳು ಏನೋ ಒಂದು ಒಳ್ಳೆ ಒಳ್ಳೇದು ಹೇಳ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೆ ಲಾಸ್ಟ್ವರೆಗೆ ಕೂತ್ಕೊಳ್ತಾರೆ. ಇಲ್ಲಾಂದರೆ ಮಧ್ಯೆಲ್ಲ ಬಿಟ್ಟೋಗ್ತಾರೆ, ಮಧ್ಯೆಲ್ಲ ಹಾಕ್ಬಿಟ್ಟೋಗ್ತಾರೆ. ಅವ್ರಿಗೆ ತಾಳ್ಮೆ ಅನ್ನೋದಿರಲ್ಲ, ಅಸ್ಥಿರತೆ, ಮೈಂಡ್ ಕರೆಕ್ಟಾಗಿ ನಿಲ್ಲಲ್ಲ, ಅದಕ್ಕೆ ಬಿಟ್ಟೋಗ್ಬಿಡ್ತಾರೆ, ಸ್ಕಿಪ್ ಮಾಡಿ ಹೋಗ್ತಿರ್ತಾರೆ. ಏನು ಮಾಡೋಕ್ಕಲ್ಲ. ಓಕೆ, ಇರಲಿ. ಈಗ ನೀವು ಕೂತಿದ್ರಲ್ಲ ಅಷ್ಟು ಸಾಕು. ಓಕೆ, ಕಲಿಧರ್ಮ ಅಥವಾ ಕಲಿಪುರುಷ, ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಒಂದು ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ. ಏನೋ ವೀಡಿಯೋ ಅಂದರೆ, ಕಲಿಪುರುಷ ಅಥವಾ ಕಲಿಧರ್ಮ ಏನಿದ್ದಾನೆ, ಈಗ ಮನುಷ್ಯರ ಮೇಲೆ ಯಾವ ರೀತಿ ಕಲಿಪುರುಷನ ಪ್ರಭಾವ ಇದೆ, ಮನುಷ್ಯರು ಯಾಕೆ ಇಷ್ಟು ಕೆಟ್ಟವರಿದ್ದಾರೆ, ಇಷ್ಟು ಕೆಟ್ಟವರು ಯಾಕೆ ಇವರೆಲ್ಲ ಇದ್ದಾರೆ, ಇವರಿರ್ಲಿಕ್ಕೆ ಕಾರಣ ಏನು ಅಂತ ಆ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಹಾಗೆ ಪಾರ್ಟ್ ಒನ್ ಅದು ಕಲಿಪುರುಷ ವರ್ಸಸ್ ಕಲ್ಕಿ, ಕಲಿಧರ್ಮ ಅಥವಾ ಕಲಿಪುರುಷ, ಓಕೆನಾ, ವರ್ಸಸ್ ಕಲ್ಕಿ ಅಂತ ತಿಳ್ಕೊಳ್ಳಿ, ಪಾರ್ಟ್ ಒನ್ ಅಂತ ತಿಳ್ಕೊಳ್ಳಿ. ಯಾವುದನ್ನು ಹಿಂದೆ ಅದನ್ನು, ಈಗ ಇದನ್ನು ಪಾರ್ಟ್ ಟೂ ಅಂತ ತಿಳ್ಕೊಳ್ಳಿ, ಓಕೆನಾ? ಪಾರ್ಟ್ ಟೂ ಅಂತ ಇದನ್ನು ನೀವು ತಿಳ್ಕೊಳ್ಳಿ. ನಾನು ಇದರಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಕಲಿಪುರುಷ ಕಲಿಧರ್ಮ ಯಾವ ರೀತಿ ಇನ್ನೊಬ್ಬರ ಮೇಲೆ ದಾಳಿ ಮಾಡ್ತಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನೋ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಶಿಷ್ಯ ಒಬ್ಬರಿದ್ದಾರೆ. ನನ್ನ ಶಿಷ್ಯ ಆನ್ಲೈನ್ ಕ್ಲಾಸ್ ಕೇಳ್ತಾನೆ, ರವಿ ಅಂತ. ಯಾರು? ರವಿ ಅಂತ ನನ್ನ ಶಿಷ್ಯ ಒಬ್ಬ ಹುಡುಗ ಇದ್ದಾನೆ. ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾನೆ. ಏನೋ ಮೆಡಿಕಲ್ ಸ್ಟೋರಲ್ಲಿ ಸುಮಾರು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಒಂದೇ ಕಡೆ ಇದ್ದಾನೆ. ಅಂದರೆ ಆತನ ಮೈಂಡು ಎಷ್ಟು ಸ್ಥಿರವಾಗಿದೆ, ಆತ ಎಷ್ಟು ತಾಳ್ಮೆಯಿಂದ ಅಲ್ಲಿಗೆ ಅಲ್ಲಿ ಕೆಲಸ ಮಾಡಿರ್ಬೋದು. ಹತ್ತು ವರ್ಷ ಒಂದೇ ಕಡೆ ಯಾರಾದರೂ ಕೆಲಸ ಮಾಡೋಕ್ಕಾಗುತ್ತಾ? ಒಬ್ಬ ಓನರ್ ಕೈ ಕೆಳಗೆ ಹತ್ತು ವರ್ಷ ಕೆಲಸ ಮಾಡೋಕ್ಕಾಗುತ್ತಾ? ಆಗಲ್ಲ. ಆಗತ್ತಾ? ಇದ್ದಾನೆ. ಆ ಹುಡುಗ ಪ್ರಾರಂಭದಲ್ಲಿ ನಾನು ವೀಡಿಯೋಗಳು ನೋಡ್ತಿದ್ದ ವೀಡಿಯೋಗಳು ನೋಡ್ತಿದ್ದ ಸ್ವಲ್ಪ ಇಂಟ್ಲಿ ಇಂಟೆಲಿಜೆನ್ಸಿ ಹುಡುಗ. ಆ ಹುಡುಗನ ಚಾನಲ್ ಹೆಸರು ಜಗನ್ಮಾತೆ ಅಂತಿದೆ, ನೀವು ನೋಡ್ಬೋದು, ಕಾಮೆಂಟ್ಗಳು ಮಾಡಿರ್ತಾನೆ. ಜಗನ್ಮಾತೆ ಒಂದೊಂದು ಲೈನ್ ಎರಡೆರಡು ಲೈನ್ ಮಾಡ್ತಾನೆ ಕಾಮೆಂಟ್ ಅಷ್ಟೇ. ಆದರೂ ಕೂಡ ಆ ಹುಡುಗ ನನ್ನ ಶಿಷ್ಯ. ಯಾವ ರೀತಿ ಶಿಷ್ಯ ಅಂದರೆ ಆನ್ಲೈನ್ ಕ್ಲಾಸ್ ತಗೊಳ್ತಾನೆ ನನ್ನ ಹತ್ರ, ಆನ್ಲೈನ್ ಕ್ಲಾಸು ತಗೊಳ್ತಾನೆ. ಆ ಹುಡುಗನಿಗೆ ಪ್ರಾರಂಭಿಕ ಹಂತದಲ್ಲಿ ದೀಕ್ಷೆ ಆಗಿದೆ. ಆ ಹುಡುಗನ ಮೇಲೆ ಒಂದು ಅಪವಾದ ಬಂದಿದೆ. ಆ ಹುಡುಗನ ಮೇಲೆ ಈಗ ಒಂದು ಅಪವಾದ ಬಂದಿದೆ. ಯಾರೋ ಒಬ್ಬರು ಅಜ್ಜಿ, ಮುದುಕಿ ಅಜ್ಜಿ, ಎಲ್ಲ ಅಜ್ಜಿ ಇರಲ್ಲಪ್ಪ ಅಂತ ತಿಳ್ಕೊಬಿಡಿ. ಒಬ್ಬ ಅಜ್ಜಿ ಅಧರ್ಮಿ, ಅಧರ್ಮಿ ಅಜ್ಜಿನೋ ಏನೋ ಅಂತ ನಮಗೆ ಗೊತ್ತಿಲ್ಲ ಇನ್ನೂ ಸರಿಯಾಗಿ ಆ ಅಮ್ಮ ಏನು ಅಂತ ಗೊತ್ತಿಲ್ಲ. ಈ ಹುಡುಗ ಹೇಳೋ ಪ್ರಕಾರ ಆ ಅಮ್ಮ ಅಧರ್ಮಿ. ಹೇಗೆ ಈ ಹುಡುಗನ ಮೇಲೆ ಅಪವಾದ ಹಾಕಿದ್ಲು, ಈ ಹುಡುಗನ ಮೇಲೆ ಅಪವಾದ ಬರೋಕ್ಕೆ ಕಾರಣ ಏನು ಅಂತ ನೋಡಿದಾಗ ನಮಗೆ ಈ ಕಡೆ ಒಂದು ಕಡೆ ರಾಹು ಇದ್ದಾರೆ, ಕೇತು ಇದ್ದಾರೆ, ಶನೇಶ್ವರ ಇದ್ದಾನೆ, ಈ ಕಡೆ ಕಲಿ ಕಲಿಧರ್ಮ ಕಲಿಪುರುಷ ಅಂತಿದ್ದಾನೆ. ಇಲ್ಲಿ ತಂತ್ರಗಳು, ಕುತಂತ್ರಗಳು, ಯಂತ್ರಗಳು, ಮಂತ್ರಗಳು ಎಲ್ಲ ಕುಚಾದ್ಯಗಳೆಲ್ಲ ನಡೀತವೆ ಒಬ್ಬ ವ್ಯಕ್ತಿ ಮೇಲೆ ಅಪವಾದ ಹಾಕ್ಬೇಕಂದ್ರೆ. ಅಲ್ಲ, ತಪ್ಪೇ ಮಾಡಿಲ್ಲ ಅಂದರೆ ಯಾರಾದರೂ ಅಪವಾದ ಹಾಕಿದರೆ ಎಷ್ಟು ಮನಸ್ಸಿಗೆ ಬೇಜಾರಾಗುತ್ತಲ್ವ, ನೋವಾಗುತ್ತಲ್ವ. ಹಾಗೆ ನನ್ನ ಜೀವನದಲ್ಲಿ ಬೇಜಾರು ಹಾಕ್ಕೊಂಡಿದ್ದೀನಿ, ಹಾಕ್ಸ್ಕೊಂಡಿದ್ದೀನಿ, ತಪ್ಪು ಮಾಡ್ದಿರಾ ನಾನು ತಪ್ಪು ಮಾಡೋ ಕಡೆ ಸಿಕ್ಕಾಕೊಂಡಿಲ್ಲ, ತಪ್ಪು ಮಾಡದೇ ಇರೋ ಕಡೆ ಸಿಕ್ಕಾಕೊಂಡಿರೋದು. ನೋಡ್ರಿ, ಎಷ್ಟೋ ಸಾರಿ ನಾನು ತಪ್ಪುಗಳು ಮಾಡಿದ್ದೀನಿ, ಆದ್ರೆ ಆ ತಪ್ಪನಿಗೆ ಯಾರೂ ಹಿಡೀಲಿಕ್ಕೆ ಆಗಲಿಲ್ಲ, ಹಿಡಿದು ನನ್ನನ್ನು ದಂಡಿಸ್ಲಿಕ್ಕೆ ಕೇಳಲಿಕ್ಕೆ ಆಗಲಿಲ್ಲ. ನೈಂಟಿ ಏಯ್ಟ್ ಪರ್ಸೆಂಟ್ ಏನೋ ಒಂದು ಟೂ ಪರ್ಸೆಂಟ್ ಎಲ್ಲ ಸಿಕ್ಕಾಕೊಂಡಿರ್ಬೋದು ಅಷ್ಟೇ ನಾನು. ಆದರೆ ತಪ್ಪು ಮಾಡ್ದಿರಾನೇ ನೈಂಟಿ ಏಯ್ಟ್ ಪರ್ಸೆಂಟ್ ಕಷ್ಟಗಳು ಸಿಕ್ಕಾಕೊಂಡಿದ್ದೀನಿ. ತಪ್ಪೇ ಮಾಡ್ದಿರೋರ ಕಡೆ ನನ್ನ ಮೇಲೆ ಅಪವಾದಗಳು ಹಾಕಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅದೇನೋ ಹೇಳ್ತಾರಲ್ಲ, ಎಲ್ಲೋ ಮಾಡಿ ಎಲ್ಲೋ ಸಿಕ್ಕಾಕೊಂಡ್ರಂತ, ಹಂಗಾಗತ್ತಲ್ಲ. <laughs> ಕರ್ಮ is return ಅಲ್ವಾ, ಎಲ್ಲೋ ಮಾಡೋದು ಎಲ್ಲೋ ಕರ್ಸ್ಕೊಳ್ಳುತ್ತೆ. ಒಂದು ರೀತಿಯಲ್ಲಿ ಹಂಗೆ ಆಗ್ಬೋದು, ಇರಲಿ ನೋಡೋಣ. ಈಗ ರವಿ ನನಗೆ ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ದಾನೆ ಪಾಪ. ಬೆಳಗ್ಗೆ ಎಂಟೂವರೆಗೆ ಮನೆ ಮನೆ ಬಿಟ್ಟರೆ ಒಂಬತ್ತು ಗಂಟೆಗೆ ಅಲ್ಲಿ ಹೋಗಿ ಸೇರ್ಕೊಳ್ತಾನೆ ಮೆಡಿಕಲ್ ಸ್ಟೋರಲ್ಲಿ. ಒಂಬತ್ತು ಬೆಳಗ್ಗೆ ಒಂಬತ್ತರಿಂದ ಮನೆಗೂ ಬರೋಲ್ಲ, ಮಧ್ಯಾಹ್ನ ಊಟಕ್ಕೆ ಬರ್ತಾನೆ ಅಷ್ಟೇ ಒನ್ ಟೈಮ್. ಅವ್ರ ಮನೆ ಹತ್ರನೇ, ಒಂದು ಒಂದು ಕಿಲೋಮೀಟ್ರ್ ದೂರದಲ್ಲಿದೆ ಅವ್ರ ಮನೆ, ಒಂದು ಅರ್ಧ ಒಂದು ಕಿಲೋಮೀಟ್ರ್ ದೂರದಲ್ಲಿ.
ಬೇರೆಯವರ ಮೆಡಿಕಲ್ ಸ್ಟೋರಿಗೆ ಕೆಲ್ಸಕ್ಕೆ ಹೋಗ್ತಾನೆ. ಆಮೇಲೆ ಅಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಸಂಜೆ ಏಳು ರಾತ್ರಿ ಎಂಟುವರೆಗೆ ಅಲ್ಲಿ ಬಿಡ್ತಾನೆ. ಮತ್ತೆ ಎಂಟೂವರೆವರೆಗೂ ಕೆಲಸ ಇರುತ್ತೆ ಮೆಡಿಕಲ್ ಸ್ಟೋರ್ಗಳಂದ್ರೆ ಹಂಗೆ. ಎಂಟೂವರೆಗೆ ಮನೆಗೆ ಬಂದು ರೆಡಿಯಾಗಿ ಫ್ರೆಶ್ ಆಗಿ ಆಮೇಲೆ ಊಟ ಮಾಡ್ತಾನೆ. ಆ ಹುಡುಗ ರಾತ್ರಿ ಹೊತ್ತು ಊಟ ಮಾಡಲ್ಲ, ನಾನೇ ಬೈದು ಬೈದು ಮಾಡಪ್ಪ ಅಂದೆ, ಸ್ವಲ್ಪ ಮಾಡ್ತಾನೀಗ. ಆಮೇಲೆ ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗ್ತಾನೆ. ಇವರ ಊರು ಯಾವುದು ಅಂತ ಕೇಳಿ ಕೇಳೋಕ್ಕೆ ನಿಮ್ಗೆ ಆಸಕ್ತಿ ಇದೆ. ಬಳ್ಳಾರಿ, ಬಳ್ಳಾರಿ ಪಕ್ಕದಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಇರಬೇಕು ಅವ್ರ ಊರು. ಅಲ್ಲೊಂದು ಹಳ್ಳಿ ಇದೆ ಇವ್ರದ್ದು. ಇರಲಿ, ಈ ಹುಡುಗಂದು ಒಂದು ಕತೆ ಭಾರಿ ಇಂಪಾರ್ಟೆಂಟ್, ಇದು ಎಲ್ಲರ ಜೀವನದಲ್ಲಿ ನಡೀತೆ. ಕಲಿಪುರುಷ ಕಲಿಧರ್ಮ ಏನು ಇವ್ರ ಕತೆ ಅನ್ನೋದಕ್ಕೆ ಈ ಹುಡುಗನ ಎಕ್ಸಾಂಪಲ್ ಆಗಿ ತಗೊಳ್ತಾ ಇದ್ದೀನಿ. ರೀಸೆಂಟಾಗಿ ನಡೆದಿದೆ, ಜಸ್ಟ್ ಈ ವಾರದಲ್ಲಿ ನಡೆದಿರೋ ಘಟನೆ ಇದು, ಒಂದು ಎರಡು ಮೂರು ದಿನದಲ್ಲಿ ನಡೆದಿರೋ ಹಿಂದೆ ನಡೆದಿರೋ ಘಟನೆ. ಇವತ್ತು ತಾರೀಕು ಇಪ್ಪತ್ತೊಂದು, ಇವತ್ತು ತಾರೀಕು ಇಪ್ಪತ್ತೊಂದು ಒಂಬತ್ತನೇ ತಿಂಗಳಿದು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಸ್ವಿ, ಇವತ್ತು ಶನಿವಾರ, ಓಕೆನಾ? ಈ ಘಟನೆ ನಡೆದ ಎರಡು ದಿನ ಆಗಿದೆ ಅಷ್ಟೇ, ಜಸ್ಟ್ ಎರಡು ಮೂರು ದಿನ ಅಷ್ಟೇ, ಓಕೆನಾ? ಆ ಹುಡುಗ ರಾತ್ರಿ ಹೇಳ್ದೆ ನನಗೆ, ಕ್ಲಾಸ್ಗೆ ಅಟೆಂಡ್ ಆದ ರಾತ್ರಿ ಅವಾಗ ಹೇಳ್ದೆ. ಈ ಹುಡುಗ ಏನು ಮಾಡ್ತಾನೆ, ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮುಗಿಸಿ ಎಂಟೂವರೆಗೆ ಮನೆಗೆ ಬರ್ತಾನೆ. ಫ್ರೆಶ್ ಆಗಿ ಒಂಬತ್ತು ಗಂಟೆಗೆ ಕ್ಲಾಸ್ಗೆ ಕೂತ್ಕೋಬೇಕು. ಒಂಬತ್ತುವರೆಗೆ ಆ ಹುಡುಗ ಕ್ಲಾಸಿಗೆ ಕೂತ್ಕೋಬೇಕು, ಗೊತ್ತಾಯ್ತಲ್ಲ? ಒಂಬತ್ತುವರೆಗೆ ಕ್ಲಾಸಿಗೆ ಕೂತ್ಕೋಬೇಕು. ನಾನು ಆನ್ಲೈನ್ ಕ್ಲಾಸ್ ಮಾಡ್ತೀನಿ, ಗೊತ್ತಾಯ್ತಲ್ಲ? ಈಗ ಸದ್ಯಕ್ಕೆ ಆ ಹುಡುಗ ನನ್ನ ಹತ್ರ ದೀಕ್ಷೆ ತಗೊಂಡಿದ್ದಾನೆ, ಪ್ರಾರಂಭಿಕ ಹಂತದ ದೀಕ್ಷೆ. ಒಟ್ಟು ಕ್ಲಾಸುಗಳಿರ್ತವೆ ನಮ್ಮ ಹತ್ರ. ಎಷ್ಟು ಕ್ಲಾಸ್ ಇರ್ತಾವೆ ಅಂದರೆ ಏಳು ಪ್ಲಸ್ ಮೂರು ಕ್ಲಾಸ್ ಇರುತ್ತೆ. ಮೊದಲನೇ ಅದು ಜನ್ರಲ್, ಜನ್ರಲ್ಲಾಗಿ ಎಲ್ಲರೂ ಕೂತ್ಕೋಬೋದು, ಅದರಲ್ಲಿ ಎಲ್ಲರೂ ಕೂತ್ಕೋಬೋದು, ಅವ್ರಿಗೇನು ದೀಕ್ಷೆ ಕೊಡಲ್ಲ. ಆಮೇಲೆ ಪ್ರೀ ಕೆ ಜಿ ಅಂದರೆ ಫಸ್ಟು ಕ್ಲಾಸಲ್ಲಿ ಕೂತ್ಕೊಳ್ಳೋದು, pre K G. Pre K G ಅವರು ಕ್ಲಾಸಲ್ಲಿ ಕೂತ್ಕೋಬೋದು. ಆವಾಗ ಬರೀ ಟೆಸ್ಟ್ಗಳು ನಡೀತೆ ಅವ್ರ ಮೇಲೆ, ಎಕ್ಸಾಮು ಟೆಸ್ಟ್ಗಳು ನಡೀತೆ. ಆಮೇಲೆ ಎಲ್ ಕೆ ಜಿಗೆ ನಾವು ಅವ್ರಿಗೆ ದೀಕ್ಷೆ ಕೊಡ್ತೀವಿ. ಎಲ್ ಕೆ ಜಿಗೆ ಒಂದು ದಾರ, ಕಾವಿ ದಾರ ಕೊಡ್ತೀವಿ. ಆಮೇಲೆ ಯು ಕೆ ಜಿಗೆ ರುದ್ರಾಕ್ಷಿ ಕೊಡ್ತೀವಿ. ಆಮೇಲೆ ಫಸ್ಟು ಸ್ಟ್ಯಾಂಡರ್ಡ್ಗೆ ಬರೀ ಒಂದು ಟೌಲ್ ಕೊಡ್ತೀವಿ ಕಾವಿದು. ಆಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಬರೀ ಒಂದು ಪಂಚ ಕೊಡ್ತೀವಿ. ಆಮೇಲೆ ಥರ್ಡ್ ಸ್ಟ್ಯಾಂಡರ್ಡ್ಗೆ ಶರ್ಟ್ ಕೊಡ್ತೀವಿ. ಕಾವಿದು ಪಂಚೆ ಆಯಿತು, ಫಸ್ಟು ಕಾವಿದು ದಾರ ಆಯಿತು, ಆಮೇಲೆ ರುದ್ರಾಕ್ಷಿ ಆಯಿತು, ಆಮೇಲೆ ಟೌಲ್ ಆಯಿತು, ಆಮೇಲೆ ಪಂಚ ಆಯಿತು, ಆಮೇಲೆ ಶರ್ಟ್ ಆಯಿತು. ಪೂರ್ತಿ ಬಂದಾಯ್ತಲ್ಲ. ಮೂರನೇ ಕ್ಲಾಸಿಗೆಲ್ಲ ಬಂದ್ಬಿಡುತ್ತೆ. ಥರ್ಡ್ ಸ್ಟ್ಯಾಂಡರ್ಡ್ಗೆಲ್ಲ ಅವರಿಗೆ ಟೋಟಲಾಗಿ ನಮ್ಮ ಥರ ಕಾ ಆಗಿಬಿಡ್ತಾರೆ ಗುರುಗಳು. ಆಮೇಲೆ ಮುಂದಕ್ಕೆ ಅವರು ಸಾಧನೆ ಮಾಡ್ಕೊಂಡು ಹೋಗ್ಬೇಕು. ಒಟ್ಟು ಏಳು ಏಳು ಕ್ಲಾಸುಗಳಿರುತ್ತೆ. ಮೇಲುಗಡೆ ಇನ್ನೂ ನಾಲ್ಕು ಕ್ಲಾಸ್ ಬಾಕಿ ಇರುತ್ತೆ. ಆದರೆ ಈ ಹುಡುಗ ಇನ್ನೂ ಈಗ ದಾರ ತಗೊಂಡಿದ್ದಾನೆ.
ಆಮೇಲೆ ಮುಂದಿನ ತಿಂಗಳು ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಟಿ ನರಸೀ ನರಸೀಪುರದ ತಿರುಮಕುಡಲು ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ಹತ್ರ ಕೆಲವು ಶಿಷ್ಯರಿಗೆ ಅಲ್ಲಿ ದೀಕ್ಷೆ ಕೊಡ್ತೀನಿ. ದೈವ ಹಾಗೂ ದೇವತಾ ಹಾಗೂ ಪ್ರಾಣಿ ಮನುಷ್ಯರ ತಿ ಶಿಷ್ಯರಿಗೆ ದೀಕ್ಷೆ ಕೊಡ್ತೀನಿ. ಅಲ್ಲಿ ಈ ಹುಡುಗನೂ ಒಬ್ಬರು ಬರ್ತಾರೆ, ಬಳ್ಳಾರಿಂದ ಬರ್ತಾರೆ. ಓಕೆನಾ? ಈ ಹುಡುಗನ ಕತೆ ಭಾಳ ಇಂಪಾರ್ಟೆಂಟ್ ಇದೆ, ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕೇಳಿ ಹೇಳ್ತೀನಿ ಏನೋ ಒಂದು. ಈ ಹುಡುಗನ ಮೇಲೆ ಏನಾಗಿದೆ, ಕ್ಲಾಸ್ ಕೇಳಬೇಕಲ್ಲ, ಒಂಬತ್ತುವರೆಗೆ ಕೂತ್ಕೋಬೇಕು. ಮನೆಯಲ್ಲಿ ಅವ್ರ ಮನೆಯಲ್ಲಿ ಒಂದು ಎರಡು ಬೆಡ್ರೂಮು, ಒಂದು ಬೆಡ್ರೂಮು ಇದೆ, ಒಂದು ಹಾಲ್ ಇದೆ, ಒಂದು ಬೆಡ್ರೂಮ್ ಸಿಂಗಲ್ ಬೆಡ್ರೂಮ್ ಇದೆ, ಒಂದು ಹಾಲ್ ಇದೆ. ಆಮೇಲೆ ಅವರ ಅಪ್ಪ ಅಮ್ಮ ಅವ್ರ ತಂಗಿ ಬೇರೆ ಡೆಲಿವರಿಗೆ ಬಂದಿದ್ದಾರೆ, ಅವ್ರ ಮಗು ಅದು, ಈ ಹುಡುಗ, ಇಷ್ಟು ಜನ ಮಲಗಬೇಕಾಗಲ್ಲಲ್ಲ. ಅವ್ರ ಅಪ್ಪ ಅಮ್ಮ ಎಲ್ಲೋ ಅಂಗಡಿ ಇದೆ ಅಂತ ಅಲ್ಲಿ ಹೊರಗಡೆ ಎಲ್ಲೋ ಅಂಗಡಿ ಮನೆಯಲ್ಲಿ ಮಲಗ್ತಾರೆ ಅವರು. ಇನ್ನು ಇವ್ರ ತಂಗಿ ಅವ್ರ ಭಾವ ಎಲ್ಲ ಹಾಲಲ್ಲಿ ಮಲಗ್ತಾರೆ, ಈ ಹುಡುಗ ಬೆಡ್ರೂಮಲ್ಲಿ. ನಾನು ಕ್ಲಾಸ್ ಕೇಳಬೇಕು, ಪಾಪ ಬೆಡ್ರೂಮಲ್ಲಿ ಕೇಳೋವಾಗ ಅವರು ಹಾಲಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅಲ್ಲಿಗೂ ಬಾಗಿಲು ಹಾಕ್ಕೊಳ್ತಾನೆ. ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ, ಆ ಹುಡುಗ ಕ್ಲಾಸ್ ಕೇಳಬೇಕಾಗತ್ತೆ, ಆನ್ಲೈನ್ ಕ್ಲಾಸ್. ಏನೋ ಡಿಸ್ಟರ್ಬೇಷನ್ ಆಗಿದೆ, ನಾನೇ ಕೇಳೋಣ ಪ್ರತಿ ಸಾರಿ, ಏನಪ್ಪ ಯಾರಿಗಾನ ಅಲ್ಲಿ ಡಿಸ್ಟರ್ಬ್ ಆಗುತ್ತಾ, ಎಲ್ಲಿ ಕೂತಿದ್ಯಾ? ಈ ಹುಡುಗ ಅಲ್ಲಿಗೂ ಕೆಲವು ಸಾರಿ ಮನೆ ಮೇಲೆ ಕೂತ್ಕೊಂಡು ಕೇಳ್ದ, ಪರವಾಗಿಲ್ಲ ಗುರುಗ್ರೆ ಅಂತಾನೆ. ನಾನು ಹೇಳೋದು, ನೋಡಯ್ಯ ನೀನು ಆನ್ಲೈನ್ ಕ್ಲಾಸ್ ಕೇಳು, ಅಲ್ಲಿ ಅಕ್ಕಪಕ್ಕ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು. ನೀನು ಮನೆ ಮೇಲೆ ಹೋದರೆ ಅಕ್ಕಪಕ್ಕ ಮನೆಗಳವರು ಕಿಟಕಿಗಳಲ್ಲಿ ಅವರು ಪಾಪ ನಿದ್ದೆ ಇರಲ್ಲ. ಅದೆಲ್ಲ ಒಂಬತ್ತುವರೆಯಲ್ಲೇ ನೀನು ಮಾತಾಡ್ತಾ ಇರಬೇಕು, ನಾನು ಮಾತಾಡ್ತಾ ಇರಬೇಕು. ಯಾಕಂದರೆ ನಾನು ಕ್ವಶನ್ಸ್ ಕೇಳ್ತಾ ಇರ್ತೀನಿ, ಆತ ಹೇಳ್ದೆ ರಿಪ್ಲೈ ಮಾಡ್ತಾ ಇರಬೇಕು, ನಾನು ಪಾಠ ಹೇಳ್ತಾ ಇರ್ತೀನಿ, ಅರ್ಥ ಆಯ್ತಾ ಅಂತ ಕೇಳ್ತಾ ಆತನೂ ಹೇಳ್ತಾ ಇರಬೇಕು. ಹಿಂಗಿರುತ್ತೆ ಪರಸ್ಪರ ಗುರು ಶಿಷ್ಯರದು ಕ್ಲಾಸ್ ಇರುತ್ತೆ. ಆವಾಗೆಲ್ಲ ಅಕ್ಕಪಕ್ಕದಲ್ಲಿರೋರಿಗೆ ತೊಂದರೆ ಆಗುತ್ತೆ. ಯಾಕಂದರೆ ಒಂಬತ್ತುವರೆಗೆ ರಾತ್ರಿ ಕ್ಲಾಸ್ ಸ್ಟಾರ್ಟ್ ಮಾಡೋದಂದರೆ ಅದು ಸಣ್ಣ ವಿಚಾರ ಅಲ್ಲ. ಏನೋ ಪರ್ಸ್ನಲಾಗಿ ಒಂದು ಬೆಡ್ರೂಮ್ ಇದ್ದರೆ ನೀಟಾಗಿ ಹೊರಗಡೆಗೆ ಬಾಗಿಲು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಯಾರಿಗೂ ಕೇಳಿಸ್ತಾರೆ ಪಾಠ ಕೇಳ್ಬೋದು ಅಲ್ವಾ? ಇದು ಹಾಗಿಲ್ಲ, ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಲ್ಲಿ. ಸರಿ, ಆಮೇಲೆ ಏನು ಮಾಡ್ದೆ ಹುಡುಗ, ಸ್ವಲ್ಪ ದಿನ ಮನೆಯಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ, ಕ್ಲಾಸ್ ಕೇಳ್ದ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ಯಾವಾಗೂ ಪ್ರತಿ ಸಾರಿ ಫೋನ್ ಮಾಡ್ದಾಗ ಕೇಳ್ತೀನಿ, ರಾತ್ರಿ ಒಂಬತ್ತುವರೆಗೆ ಆ ಹುಡುಗನೇ ಕಾಲ್ ಮಾಡ್ತಾನೆ, ಕರೆಕ್ಟ್ ಟೈಮ್ಗೆ ಕಾಲ್ ಮಾಡ್ತಾನೆ. ಏನಪ್ಪ ಊಟ ಆಯ್ತಾ ಅಂತೀನಿ, ಆಯಿತು ಗುರುಗಳೇ ಅಂತಾನೆ. ಆಮೇಲೆ ಎಲ್ಲಿದೆಯಪ್ಪ ಅಂತೀನಿ, ಮಾ ಹಿಂಗಿದ್ದೀನಿ, ಬೆಡ್ರೂಮಲ್ಲಿದ್ದೀನಿ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತಾನೆ. ಸರಿ, ಅಕ್ಕಪಕ್ಕ ಯಾರನ್ನ ಇದ್ದಾರಾ, ನೀನು ಮಾತಾಡ್ತಿರೋದು ಅವ್ರಿಗೆ ಕೇಳಿಸ್ತಾ ಇದೆಯಾ, ಡಿಸ್ಟರ್ಬ್ ಆಗುತ್ತೆ, ಹುಷಾರು, ಹಿಂಗೆಲ್ಲ ಬುದ್ಧಿ ಹೇಳ್ತಾ ಇರ್ತೀನಿ, ಎಚ್ಚರಿಕೆ ಕೊಡ್ತಾ ಇರ್ತೀನಿ. ಆಮೇಲೆ ಒಂದಿನ ಏನು ಮಾಡ್ದ, ಈಗ ಎಲ್ಲಿದೆಯಪ್ಪ ಅಂದೆ. ಅಜ್ಜಿ ಮನೆಯಲ್ಲಿದ್ದೀನಿ ಅಂದ. ಯಾವ ಅಜ್ಜಿಯ ನಿಮ್ಮ ಅಜ್ಜಿ ಅಂದೆ. ಹಿಂಗೆ ಅವರು ನಮ್ಮ ಹತ್ತಿರದ ಸಂಬಂಧಿ, ಹತ್ತಿರದ ಸಂಬಂಧಿ ನಮ್ಮ ಸಂಬಂಧಿಕರೊಬ್ಬರು ಆ ಅಜ್ಜಿ ಮನೆಯಲ್ಲಿ ಒಬ್ಬರೇ ಇರೋದು, ಅವ್ರ ಮನೇಲಿ ಯಾರೂ ಮಲಗಲ್ಲ, ಅಜ್ಜಿ ಒಬ್ಬಳೇ ಇರ್ತಾಳೆ, ನಾನು ಅಲ್ಲೇ ಇರ್ತೀನಿ ಇನ್ಮೇಲೆ ರಾತ್ರಿ ಹೊತ್ತು ಅಲ್ಲಿ ಅಲ್ಲೇ ಮಲ್ಕೊಳ್ತೀನಿ, ಅಲ್ಲೇ ಕ್ಲಾಸ್ ಕೇಳ್ತೀನಿ ಅಂದ.
ಅವ ಅವ ಆಗಲೂ ಕೇಳಿದೆ ನಾನು, ಏ ಅಜ್ಜಿ ಮನೇಲಿ ಮಲಗ್ತಾ ಇದೆಯಾ, ಪಕ್ಕದಲ್ಲಿ ಅಜ್ಜಿ ಇರ್ತಾರೆ ನೀ, ಅಲ್ಲಿ ಬೆಡ್ರೂಮ್ ಇದ್ದಾನೆ ಅಂದೆ. ಇಲ್ಲ ಬೆಡ್ರೂಮ್ ಏನಿಲ್ಲ, ಒಂದೇ ಮನೆ, ಅಡುಗೆ ಮನೆ, ಒಂದು ಹಾಲಿದೆ, ಅಜ್ಜಿ ಅಲ್ಲೇ ಮಲ್ಕೊಳ್ತಾರೆ ಹಾಲಲ್ಲಿ, ನಾನು ಒಂದು ಕಡೆ ಮೂಲೆಯಲ್ಲಿ ಇರ್ತೀನಿ ಅಂದ. ಆವಾಗ ನಾನು ಸ್ವಲ್ಪ ಎಚ್ಚರಿಸಿದೆ, ಏ ಅಜ್ಜಿ ಅಲ್ಲೇ ಇರ್ತಾರೆ, ನೀನು ನನ್ನ ಹತ್ರ ಮಾತಾಡ್ಕೊಂಡು ಪಾಠ ಕೇಳಬೇಕು, ಆಯಮ್ಮನಿಗೆ ಡಿಸ್ಟರ್ಬ್ ಆಗುತ್ತೆ ಕಣಯ್ಯ, ಬೇಡ ಅಂತ ಹೇಳಿದೆ. ಏನು ಮಾಡೋದು, ಬೇರೆ ಇಲ್ಲ ಎಲ್ಲಿ. ನಾನು ಅಲ್ಲಿಗೂ ಹೇಳಿದೆ, ಯಾವುದನ್ನ ಹತ್ತಿರದಲ್ಲಿ ತೋಟಗಳು ಯಾವುದಾದ್ರೂ ಮಾ ರೂಮುಗಳು ಯಾವುದನ್ನ ಕಾಲಿದ್ರೆ ನೋಡಯ್ಯ ಅಂದೆ. ಆವಾಗ ಹೇಳ್ದ ಹುಡುಗ, ಇಲ್ಲ ಗುರುಗಳೇ ಯಾವುದು ರೂಮುಗಳಿಲ್ಲ, ಬಾಡಿಗೆಗೆ ತೊಗೋಬೇಕಷ್ಟೇ ಅಂದ. ಆವಾಗ ನಾನು ಹೇಳ್ದೆ, ಅಯ್ಯೋ ನೀನು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡೋದು, ಎಷ್ಟು ಬರುತ್ತೋ ಏನೋ ಪೇಮೆಂಟ್ ಗೊತ್ತಿಲ್ಲ, ಬಾಡಿಗೆ ರೂಮ್ ಬೇರೆ ಮಾಡಿ, ಇಬ್ಬರು ತಂಗಿಯರಿಗೆ ಬೇರೆ ಮದುವೆ ಆಗಿದೆ, ಅವರು ಡೆಲಿವರಿಗೆ ಬಂದಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಇನ್ನೂ ನಿನಗೆ ಬೇರೆ ಮದುವೆ ಇಲ್ಲ, ನೀನು ಬಾಡಿಗೆಗಳು ಕಟ್ಕೊಂಡು ಕ್ಲಾಸ್ ಕೇಳೋಕ್ಕಾಗುತ್ತೇನಯ್ಯ ಅಂತ ನಾನು ಎಚ್ಚರಿಸಿದೆ. ಬಾಡಿಗೆ ಗಿಡಿಗೆಗೆ ಬೇಡ, ಯಾರಾದರೂ ಫ್ರೀಯಾಗಿ ಕೊಟ್ಟರೆ ರೂಮ್ ತಗೋ, ಅಲ್ಲಿ ಕ್ಲಾಸ್ ಕೇಳು ಅಂತ ಹೇಳ್ದೆ. ಆಯಿತು ನೋಡೋಣ ನೋಡೋಣ ಅಂತ ಆ ಹುಡುಗನೂ ಹೇಳ್ದೆ, ನಾನು ಹೇಳ್ದೆ, ಆಯಿತು ನಿಧಾನಕ್ಕೆ ನೋಡು ಅಂತ. ಸದ್ಯಕ್ಕೆ ಈಗ ಅಜ್ಜಿ ಮನೆ ಸೇರ್ಕೊಂಡಿದ್ದಾನೆ. ಇಲ್ಲಿ ನೋಡಿದ್ರೆ ಬೆಡ್ರೂಮ್ ಇಲ್ಲ, ಹಾಲಲ್ಲೇ ಅಜ್ಜಿ ಮಲ್ಕೊಳ್ತಾನೆ, ಇವನು ಕ್ಲಾಸ್ ಕೇಳ್ಬೇಕು, ಹೆಂಗಾಗತ್ತೆ? ಸರಿ ಅಲ್ಲಿಗೂ ಮೆತ್ತ ಮೆತ್ತಗ ಮೆತ್ತಗ ಆ ಹುಡುಗ ಮಾತಾಡ್ತಿದ್ದ, ನಾನು ಹೇಳ್ತಿದ್ದೆ. ಆಮೇಲೆ ಏನಾಯಿತು, ಅಜ್ಜಿ ಆಮೇಲೆ ಒಂದು ದಿವಸ ಊರಿಗೆ ಹೋಗಿದ್ದಾಳೆ ಅಜ್ಜಿ ಅಂದ. ಅಜ್ಜಿ ಇಲ್ಲ ಊರಿಗೆ ಹೋಗಿದ್ದಾಳೆ ಅಂದ. ಹೌದಾ ಅಂದ. ಹಾಂ ಹೌದು ಅಂದ. ಇವಾಗ ಒಬ್ಬನೇನಾ ಅಂದ. ಹ್ಞೂ ಅಂದ. ಯಾವಾಗ ಬರ್ತಾರೆ ಅಜ್ಜಿ ಅಂದ. ಬರ್ಬೋದು, ಒಂದು ಮೂರು ದಿನ ಆದಮೇಲೆ ಬರ್ತೀನಿ ಅಂದರು. ಅವ್ರ ಮಗ ಮಗಳ ಹತ್ರ ಎಲ್ಲ ಹೋಗಿದ್ದಾರೆ ಅಂದ. ಆಮೇಲೆ ಅಜ್ಜಿ ಹೋಗಿದ್ದಾರೆ, ಈ ಹುಡುಗ ಕ್ಲಾಸ್ ಕೇಳಿದಾನೆ. ಆಮೇಲೆ ಅಜ್ಜಿ ಬಂದಿದ್ದಾರೆ ಇವಾಗ ರೀಸೆಂಟಾಗಿ ಒಂದು ಮೂರು ದಿನದಲ್ಲಿ ಅಜ್ಜಿ ಬಂದಿದ್ದಾಳೆ. ಆಮೇಲೆ ನಿನ್ನೆ ನಾನು ಆ ಹುಡುಗ ಫೋನ್ ಮಾಡ್ದೆ ನನಗೆ ಕ್ಲಾಸ್ ಕೇಳೋಕ್ಕೆ, ಒಂಬತ್ತುವರೆಗೆ ಕಾಲ್ ಮಾಡ್ದೆ. ಏನಪ್ಪ ಊಟ ಆಯ್ತಾನೆಯ, ಎಲ್ಲಿದೆಯಾ ಅಂದೆ. ನಮ್ಮ ಮನೇಲಿದ್ದೀನಿ ಗುರುಗಳೇ ಅಂದ. ಯಾಕಯ್ಯ ಅಜ್ಜಿ ಮನೆಗೆ ಹೋಗ್ಲಿಲ್ವಾ ಮಲ್ಕೊಳ್ಳೋಕ್ಕೆ, ಅಲ್ಲಿ ತಾನೇ ಮಲಗೋದು ಅಂದೆ. ಇಲ್ಲ ಗುರುಗಳೇ, ಅಯ್ಯೋ ಅದೊಂದು ದೊಡ್ಡ ಕತೆ ಅಂತ ಶುರು ಮಾಡಿದೆ. <laughs> ನೋಡಿರಿ, ಅಜ್ಜಿದೊಂದು ಕತೆ ದೊಡ್ಡ ಕತೆ ಅಂತ ಶುರು ಮಾಡಿದೆ. ಏನಪ್ಪ ಆಯಿತು ಅಂದೆ. ಅಯ್ಯೋ ಅಜ್ಜಿ ನನ್ನ ಮೇಲೆ ಐದು ಸಾವಿರನೋ ಹತ್ತು ಸಾವಿರನೋ ತಲೆ ಮೇಲೆ ಹಾಕ್ಬಿಟ್ಲು ನಿನಗೆ ಅಂದ. ಯಾಕ ಎಷ್ಟಯ್ಯ ಹತ್ತು ಸಾವಿರನ ಅಂದ. ಇಲ್ಲ ಗುರುಗಳೇ ಐದು ಸಾವಿರ ತಲೆ ಮೇಲೆ ಹಾಕ್ಬಿಟ್ಟಿದ್ದಾಳೆ ನನಗೆ ಅಂದ. ಯಾಕೆ ಅಂದೆ. ಅಜ್ಜಿ ನೋಡು ಊರಿಂದ ಬಂದ್ಲು, ಬಂದ್ಬಿಟ್ಟು ನಾನು ಹಣ ಇಟ್ಟಿದ್ದೀನಿ ಇಲ್ಲಿ ಒಂದು ಲಕ್ಷ ರೂಪಾಯಿ ಹಣ ಇಟ್ಟಿದ್ದೀನಿ, ಆಮೇಲೆ ಹತ್ತು ಸಾವಿರ ಹಣ ಇಟ್ಟಿದ್ದೀನಿ, ಹತ್ತು ಸಾವಿರ ರೂಪಾಯಿ ಕಳ್ತನ ಆಗಿದೆ, ಹತ್ತು ಸಾವಿರ ರೂಪಾಯಿ ಇಲ್ಲ ಕಳ್ತನ ಆಗಿದೆ, ನೀನೇ ಎತ್ಕೊಬಿಟ್ಟಿದ್ದೆ, ಈ ಮನೇಲಿ ಯಾರಿಲ್ಲ, ನೀನು ಒಬ್ಬನೇ ತಾನೇ ಇರೋದು, ನಿನ್ನ ಹತ್ರ ತಾನೇ ಕೀ ಕೊಟ್ಟಿದ್ದೀನಿ, ಹಾಗೆ ಹಿಂಗೆ ಗಲಾಟೆ ಮಾಡಿಬಿಟ್ಟಿದ್ದಾಳೆ. ಜೋರಾಗಿ ಬಾಯಿಗೆ ಬಂದ ಕೆಟ್ಟ ಕೆಟ್ಟ ಹೊಲಸು ಹೊಲಸು ಕೆಟ್ಟ ಕೆಟ್ಟ ಹೊಲಸು ಹೊಲಸು ಮಾತುಗಳು ಮಾತಾಡಿದ್ಲು. ನನಗೆ ಆ ಮಾತುಗಳು ಕೇಳೋಕ್ಕಾಗಿಲ್ಲ, ಬೇಜಾರಾಗ್ಬಿಡ್ತು. ಆಯ್ತು ಬಿಡಜ್ಜಿ ನಾನೇ ಕೊಡ್ತೀನಿ, ನಿಮ್ಮದು ಹಣ ತಾನೇ ನಾನು ಕೊಡ್ತೀನಿ ಬಿಡು, ನೀನು ಬೈಬೇಡ ಅಂತೇಳಿ ಹೇಳಿ ಸಮಾಧಾನ ಮಾಡಿದೆ ಅಂತ ಹೇಳ್ದೆ. ಇವಾಗ ಅಜ್ಜಿ ಮನೇಲಿಲ್ಲ, ನಮ್ಮ ಮನೇಲಿದ್ದೀನಿ, ಮನೆ ಮೇಲೆ ಇದ್ದೀನಿ, ನಮ್ಮ ಮನೆ ಮೇಲೆ ಅಂದ. ನನಗೆ ಬೇಜಾರಾಯಿತು.
ಆವಾಗ ಹೇಳ್ದೆ, ನನ್ನ ವೀಡಿಯೋಗಳೆಲ್ಲ ನೋಡಿದ್ಯೇನಪ್ಪ ನೀನು ಅಂದೆ. ನೋಡಿದ್ದೀನಿ ಗುರುಗಳೇ, ನಿಮ್ಮ ವೀಡಿಯೋಗಳಿಗೆಲ್ಲ ನೀವು ಹೇಳ್ಕೊಂಡಿದ್ದೀರಾ ಯೋಗಿ ಜೀವ ಸತ್ಯ ಜೀವನ ಸತ್ಯಕಥೆ ಅಂತ ಹೇಳ್ಕೊಂಡಿದ್ದೀರಾ, ಪಾರ್ಟ್ ಒನ್ ಪಾರ್ಟ್ ಟು, ಯೋಗಿ ಜೀವನ ಸತ್ಯಕಥೆ ಪಾರ್ಟ್ ಒನ್ ಪಾರ್ಟ್ ಟು ನಂದು ಡೈರಿ ಇದೆ. ಅದರಲ್ಲಿ ನೋಡಿದ್ರೆ ನನ್ನ ಬಗ್ಗೆ ಹೆಡ್ಲೈನ್ಸ್, ಓನ್ಲಿ ಹೆಡ್ಲೈನ್ಸ್ ಟ್ರೈಲರ್ ಬಿಡುಗಡೆ ಮಾಡಿದ್ದೀನಿ, ಪೂರ್ತಿ ಹೇಳಿಲ್ಲ. ಆವಾಗ ಹುಡುಗನಿಗೆ ಹೇಳ್ದೆ, ನೋಡ್ದಲ್ಲ ಅರ್ಥ ಆಯ್ತಾ, ನನ್ನ ಜೀವನದಲ್ಲಿ ಇದೇ ರೀತಿಯೇ ಎಲ್ಲ ಕಡೆ ನನ್ನನ್ನು ಖಾಲಿ ಮಾಡ್ಸೋಕೆ ಏನಾದರೂ ಒಂದು ಅಪವಾದ, ಏನಾದರೂ ಒಂದು ಹುಡುಕ್ತಾರೆ. ಡೈರೆಕ್ಟಾಗಿ ಹೇಳಲ್ಲ ಈ ಮನೆ ಖಾಲಿ ಮಾಡಂತ, ಡೈರೆಕ್ಟಾಗಿ ಹೇಳಲ್ಲ ಈ ರೂಮ್ ಖಾಲಿ ಮಾಡಂತ. ಯಾಕಂದರೆ ನಮ್ಮಿಂದ ಏನೂ ಅವ್ರಿಗೆ ಬೆನಿಫಿಟ್ ಇರಲ್ಲ, ಆದಾಯ ಇರಲ್ಲ. ಅದೇ ನಮ್ಮಿಂದ ಅವ್ರಿಗೆ ಆದಾಯ ಇದ್ದರೆ ನಮ್ಮನ್ನು ಖಾಲಿ ಮಾಡೋನ್ನಲ್ಲ, ನಮ್ಮ ಕಾಲು ಹಿಡ್ಕೊತಾರೆ. ಇನ್ನೂ ನಾವೇ ಬಿಟ್ಬಿಡ್ತೀನಿ ಅಂದರೆ ಅವಾಗ ಕಾಲು ಹಿಡ್ಕೊತಾರೆ ನಮ್ಮಿಂದ ಆದಾಯ ಅವ್ರಿಗಿದ್ರೆ. ಅದೇ ನಮ್ಮಿಂದ ಆದಾಯ ಇಲ್ಲ ಅಂತ ಇಟ್ಕೊಳ್ಳಿ, ನಾವು ಅವ್ರ ಕಾಲು ಹಿಡ್ಕೋಬೇಕಾಗುತ್ತೆ, ಆ ಪರಿಸ್ಥಿತಿ ಬಂದ್ಬಿಡ್ತದೆ. ಹಂಗಂತ ಡೈರೆಕ್ಟಾಗಿ ಖಾಲಿ ಮಾಡೋ ಖಾಲಿ ಮಾಡೋಂತ ಕೆಲವರು ಹೇಳ್ತಾರೆ, ಕೆಲವರು ಬೀಗಾನ ಹಾಕ್ಬಿಡ್ತಾರೆ ರೂಮು ಬಾ ಮನೆ ಬಾಗಿಲು ಹಂಗೆ ಹಾಕಿದ್ದಾರೆ ನನಗಿಲ್ಲ ಅಂತಲ್ಲ. ಇನ್ನು ಕೆಲವರು ಡೈರೆಕ್ಟಾಗಿ ಹೇಳಲ್ಲ, ಹೇಳೋ ಶಕ್ತಿ ಇರಲ್ಲ ಡೈರೆಕ್ಟಾಗಿ. ಬೇರೆ ಏನಾದರೂ ಅಪವಾದಗಳು ಹುಡುಕಿ ಏನಾದರೂ ಒಂದು ಟ್ರಿಕ್ಸ್ ಮಾಡಿ ಕಂತ್ರಿ ಕೆಲಸಗಳು ಮಾಡಿ ಆರೋಪ ಆರೋಪಿಗಳನ್ನು ಮಾಡಿ ಕಳಿಸ್ಬಿಡ್ತಾರೆ. ನಾವೇ ಖಾಲಿ ಮಾಡಿಬಿಡ್ಬೇಕು ಆ ಥರ ಆರೋಪಿಗಳು ಆರೋಪ ಮಾಡಿಬಿಡ್ತಾರೆ. ಇದು ಅಲ್ವಾ ಎಲ್ಲ ಕಡೆ ಹಂಗೆ ತಾನೆ. ಆಫೀಸುಗಳಿರ್ಬೋದು, ಫ್ಯಾಕ್ಟ್ರಿಗಳಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಚಿಕ್ಕ ಹೋಟೆಲ್ ಅಂಗಡಿ ಇರ್ಬೋದು, ಕೆಲಸಗ ಕೆಲಸಗಾರರ ಮೇಲೆ ಕೆಲಸಗಾರರ ಮೇಲೆ ಅಮಾಯಕರ ಮೇಲೆ ಅಮಾಯಕತ್ವ ಅಮಾಯಕತ್ವದ ಮೇಲೆ ಆಟ ಆಡ್ತಾರೆ ಇವರೆಲ್ಲ. ಅಮಾಯಕರ ಅಮಾಯಕತ್ವದ ಮೇಲೆ ಆಟ ಆಡ್ತಾರಲ್ವಾ ಈ ಬುದ್ಧಿವಂತ ಜೀವಿಗಳು, ದುರ್ಬುದ್ಧಿ ಇರೋರು. ಇವ್ರ ತಲೆಗಳಲ್ಲಿ ಸಗಣಿ ಇರುತ್ತಾ, ಹುಳ ಇರುತ್ತಾ, ಜೇಡು ಮಣ್ಣು ಇರುತ್ತಾ ಅಲ್ವಾ? ಇವ್ರಿಗೆ ಯಾವ ರೀತಿ ಶಾಪ ಆಗ್ಬೇಕು ನಾವು ಹೇಳ್ರಿ? ಆ ರೀತಿ ಹೊಟ್ಟೆ ಉರಿಸ್ತಾರೆ ಎಷ್ಟೋ ಜನ ಹೆಣ್ಮಕ್ಳಿಗೆ, ಬಡಪ ಹೆಣ್ಮಕ್ಳ ಮೇಲೆ ಅವರ ಅಮಾಯಕತ್ವದ ಮೇಲೆ ಆಟ ಆಡ್ತಾರೆ. ಎಷ್ಟೋ ಜನ ಗಂಡಂದರು ಚೆನ್ನಾಗಿ ಕುಡ್ಕೊಂಡು ಬಂದು ಹೆಂಡ್ತಿಗಳ ಮೇಲೆ ಅಮ ಅಮ ಹೆಂಡ್ತಿಗಳ ಒಳ್ಳೆ ಹೆಂಡ್ತಿಗಳು ಅಮಾಯಕತ್ವದ ಮೇಲೆ ಆಟ ಆಡ್ತಾರೆ. ಹಾಗೆ ಎಷ್ಟೋ ಜನ ಹೆಂಡ್ತಿರು ಇದ್ದಾರೆ ಗಂಡಂದರ ಮೇಲೆ ಆಟ ಆಡ್ತಾರೆ. ಏನೇನೋ ಬೇರೆ ಬೇರೆ ರೀತಿ ಬಿಡ್ರಿ, ಅವ್ರದ್ದೇ ಕತೆಗಳು ನಮ್ಗೆ ಬೇಡ. ಆಮೇಲೆ ಒಟ್ಟಿನಲ್ಲೇ ಒಳ್ಳೆಯವರ ಅಮಾಯಕತ್ವದ ಮೇಲೆ ಅಮಾಯಕ ಅಮಾಯಕತ್ವದ ಮೇಲೆ ಈ ಇವರು ಬಲಿಷ್ಠರು ಅನ್ನೋ ಅಂದ್ಕೊಂಡು ಮೆರೀತಾರಲ್ಲ ದುಷ್ಟರು, ಕಲಿಪುರುಷರು ಇವರೆಲ್ಲ, ಕಲಿಧರ್ಮಿಗಳು ಇವರೆಲ್ಲ ಇವರೆಲ್ಲ ಕಲಿಧರ್ಮಿಗಳು, ಕಲಿಪುರುಷರು ವಂಶಸ್ಥರು ಇವರು. ಇವರಲ್ಲಿ ಭೂತ ಪ್ರೇತ ಪಿಶಾಚಗಳು ಸೇರ್ಕೊಂಡ್ಬಿಟ್ಟಿರ್ತಾವೆ ಈ ದುಷ್ಟರಲ್ಲಿ. ಕಲಿ ಅವ್ರಿಗೆ ರಾಜ ಕಲಿ, ಕಲಿಪುರುಷ, ಭೂತ ಪ್ರೇತ ಪಿಶಾಚಿಗಳು ಅಧರ್ಮಿಗಳು ಇದ್ದಾರಲ್ಲ, ಅವ್ರ ರಾಜ ಯಾರು? ಕಲಿಧರ್ಮ, ಕಲಿಪುರುಷ. ಇವತ್ತೆಲ್ಲ ಕಡೆ ಅವರ ರಾಜಭಾರ ಮಾಡ್ತಾರದು. ಎಲ್ಲರಲ್ಲೂ, ಎಲ್ಲರ ಹೃದಯ ಕಮಲದಲ್ಲೂ, ಎಲ್ಲರ ಮೈಂಡಲ್ಲೂ ಅವರೇ ಆ ಶಕ್ತಿನೇ ಇರೋದು, ಕಲಿಧರ್ಮ, ಕಲಿಪುರುಷ. ಅದಕ್ಕೆ ಏನಾದರೂ ಒಂದು ಕುಚದ್ದ ಕೆಲಸಗಳು, ಕುತಂತ್ರ ಕೆಲಸಗಳು ಮಾಡ್ತಾರೆ. ಒಳ್ಳೆಯವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಒಳ್ಳೆಯವ್ರ ಮೇಲೆ ಆರೋಪ ಮಾಡಿಸ್ಬಿಡ್ತಾರೆ, ಮಾಡಿಬಿಡ್ತಾರೆ, ಅವ್ರ ತಲೆ ಮೇಲೆ ಕೂತ್ಕೊಬಿಡ್ತಾರೆ. ಹಂಗೆ ಈ ಅಜ್ಜಿ ಇರ್ಬೋದು ಅಂತ ನನಗನ್ಸುತ್ತೆ, ಕರೆಕ್ಟಾ? ಪಾಪ ಇವನು ಇವಾಗ ಇವ್ರ ಮನೆಯಲ್ಲಿ ಮನೆ ಮೇಲೆ ಕೂತ್ಕೊಂಡು ಕ್ಲಾಸ್ ಕೇಳ್ತಿದ್ದಾನೆ.
ನನಗೆ ತುಂಬ ಬೇಜಾರಾಯಿತು. ಆ ರೀತಿ ಹುಡುಗ ಒಳ್ಳೆಯವನು, ನನಗೆ ಗೊತ್ತಿರಾಗ ನಾನು ನೋಡ್ತಾಯಿದ್ದೀನಿ. ಕರೆಕ್ಟ್ ಟೈಮ್ಗೆ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ, ಕರೆಕ್ಟಾಗಿ ಕಾಲ್ ಮಾಡ್ತಾನೆ. ಒಂದು ದಿನ ಕ್ಲಾಸ್ಗೆ ಆಬ್ಸೆಂಟ್ ಆಗಿಲ್ಲ, ಎಲ್ಲಿ ಹೋಗಲ್ಲ. ತನ್ನ ಡ್ಯೂಟಿ ಆಯಿತು ಮನೆ ಆಯಿತು, ಡ್ಯೂಟಿ ಆಯಿತು ಮನೆ ಆಯಿತು, ಒಂದಿನ ರಜೆ ಹಾಕಲ್ಲ. ಮೆಡಿಕಲ್ ಸ್ಟೋರ್ಗೇನು ರಜಾ ಇರುತ್ತೆ? ಬೆಳಗ್ಗೆ ಎಂಟುವರೆಗೆ ಹೋದರೆ ರಾತ್ರಿ ಎಂಟುವರೆಗೆ ಮನೆಗೆ ಬರ್ತಾನೆ. ಇನ್ನೂ ಮದುವೆ ಇಲ್ಲ ಹುಡುಗ, ಮೂವತ್ತ ಎರಡು ವರ್ಷ ಮೂವತ್ತು ವರ್ಷ ಹುಡುಗ. ಓದಿದ್ದಾನೆ, ಒಂದು ಸೆಕೆಂಡ್ ಪಿ ಯು ಸಿ ಓದಿದ್ದಾನೆ. ಇದು ಕತೆ. ಪಾಪ ರವಿ ಕತೆನ ಬೇಕಾ ಕೊಡ್ತೀನಿ ನನ್ನಂತೆ, ಎಲ್ಲಿಂದ ಕೊಡೋದು? ಈಗ ಬೇರೆ ಬೆಂಗ್ಳೂರಿಗೆ ಬರ್ತಾನೆ ಒಂದನೇ ತಾರೀಕು. ನಾನು ಆ ಹುಡುಗನ ಬೆಂಗ್ಳೂರಿಗೆ ಬಂದರೆ ಅಲ್ಲಿ ಸ್ಕ್ಯಾನ್ ಮಾಡಿಸ್ತೀನಿ, ಕಿರ್ಲಿನ್ ಫೋಟೋಗ್ರಫಿ ಅವರ ಸ್ಕ್ಯಾನಿಂಗ್ ಮಾಡಿಸ್ತೀನಿ ಆ ಹುಡುಗಂದು ಬಾಡಿ. ಯಾಕಂದ್ರೆ ಶಿಷ್ಯ ಅಲ್ವಾ, ಆ ಹುಡುಗನ ಬಾಡಿ ಸ್ಕ್ಯಾನ್ ಮಾಡಿಸ್ಬೇಕು, ಅವರದು ಸರ್ಟಿಫಿಕೇಟ್ ತೊಗೋಬೇಕು. ಈಗಾಗಲೇ ಬಿ ಪಿ ಟಂಪ್ರೇಚರ್ ಅದೆಲ್ಲ ಸ್ಕ್ಯಾನ್ ಮಾಡಿಸಿದ್ದೀನಿ. ಆ ಹುಡುಗ ಕಳಿಸಿದ್ದಾನೆ ರಿಪೋರ್ಟ್ ನನಗೆ. ಕೆಲವು ಮೆಡಿಕಲ್ ಟೆಸ್ಟ್ಗಳೆಲ್ಲ ಇರುತ್ತೆ ನನ್ನ ಹತ್ರ ಟ್ರೈನಿಂಗ್ ಕಲಿಬೇಕಂದ್ರೆ, ಕುಂಡಲಿನಿ ಸಾಧನೆ ಮಾಡಬೇಕಂದ್ರೆ ನನ್ನ ಹತ್ರ ಕೆಲವು ಮೆಡಿಕಲ್ ಸಾ ಏನೇನು ಸಾಧನೆ ಮಾಡಿದ್ದಾನೆ ಅದನ್ನು ಮೆಡಿಕಲಲ್ಲಿ ರಿಪೋರ್ಟ್ಸ್ ಮಾಡ್ತೀವಿ. ಅದಕ್ಕೆ ಬರ್ತಾನೆ ಒಂದನೇ ತಾರೀಕು. ಅಲ್ಲಿಂದ ನಾವು ಟಿ ನರಸೀಪುರ ಹತ್ರ ತಿರುಮಕುಡಲು ಶ್ರೀ ಕಾಲಭೈರವೇಶ್ವರ ಕ್ಷೇತ್ರಕ್ಕೆ ಹೋಗ್ತೀವಿ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಿರುಮಕುಡಲು ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ. ಅಲ್ಲಿ ಹೋಗಲ್ಲಿ ಇನ್ನೂ ಕೆಲವು ಶಿಷ್ಯರಿದ್ದಾರೆ. ಇನ್ನೂ ಮಂಜುನಾಥ್ ಅಂತ ಒಬ್ಬ ಶಿಷ್ಯ ಇದ್ದಾನೆ, ಇನ್ನೂ ಬೇರೆ ಬೇರೆ ಇದ್ದಾರೆ ಅಲ್ಲಿ. ಹೇಳಿದ್ನಲ್ಲ ಅವಾಗ, ಪ್ರಾಣಿಗಳು, ಮನುಷ್ಯರು, ದೇವತೆಗಳು, ಶಕ್ತಿ ಅಂತ. ಅಲ್ಲಿ ನನಗೆ ಒಂದು ಒಳ್ಳೆಯ ಅವಕಾಶ ಸಿಗ್ತಾಯಿದೆ, ಹೋಗ್ತಾಯಿದ್ದೀನಿ. ಗೊತ್ತಾಯ್ತಲ್ಲ ನಿಮ್ಗೆ ಹೇಳಿದ್ದು? ಈಗ ಅರ್ಥ ಆಯ್ತೇನ್ರಿ? ನಿಮ್ಮ ಜೀವನದಲ್ಲೂ ನೀವು ಎಷ್ಟೇ ಒಳ್ಳೆಯವರಾಗಿರಲಿ, ನಿಮ್ಮನ್ನು ನೋಡಿದ್ರೆ ಆಗಲ್ಲ ಕೆಟ್ಟವ್ರಿಗೆ. ಏನೋ ಒಂದು ಆರೋಪ ನಿಮ್ಮ ತಲೆ ಮೇಲೆ, ಏನೋ ಒಂದು ಕಳ್ಳಿನಿಗೆ ಪಿಳ್ಳೇನಪ್ಪ, ಕಳ್ಳನಿಗೆ ಪಿಳ್ಳೇನಪ್ಪ ಅಂತ ಹುಡುಗಿ ನಿಮ್ಮ ಮೇಲೆ ಅಪವಾದಗಳು ಹಾಕಿ ನಿಮ್ಮನ್ನು ಅಪರಾಧಿ ಮಾಡ್ತಾರೆ. ನಿಮ್ಮನ್ನು ನೋಡ್ರಿ, ನಿಮ್ಗೆ ಎಷ್ಟು ನಾಲೆಡ್ಜ್ ಇರುತ್ತೆ, ಎಷ್ಟು ಒಳ್ಳೆತನ ಇರುತ್ತೆ, ಅವರಲ್ಲಿ ಏನೂ ಇರಲ್ಲ. ಅವರಲ್ಲಿ ಬರೀ ದುಷ್ಟರು, ಅವರಲ್ಲಿ ಒಂಚೂರು ಕೂಡ ಇರಲ್ಲ, ಒಂದು ಪರ್ಸೆಂಟ್ ಕೂಡ ಅಯೋಗ್ಯರು. ಯಾಕೆ ಅಂದ್ರೆ ಅವರಲ್ಲಿ ಕಲಿ, ನೀವು ನೋಡಿ ರಾಜಕೀಯ ವ್ಯಕ್ತಿಗಳು ಎಷ್ಟು ಜನ ಇಲ್ಲ, ಎಂತೆಂಥ ಆಫೀಸುಗಳಲ್ಲಿ ಕೆಟ್ಟವರಿಲ್ಲ, ಎಂತೆಂಥ ಫ್ಯಾಕ್ಟ್ರಿಗಳಲ್ಲಿಲ್ಲ, ಎಂತೆಂಥ ಹೋಟೆಲ್ಲು ಅಂಗಡಿಗಳಲ್ಲಿಲ್ಲ, ಮಾ ಫುಡ್ ಮಾಲು ಮಾ ಮಾಲುಗಳಲ್ಲಿಲ್ಲ. ನೀವೆಲ್ಲ ಹೋಗ್ರಿ, ಡ್ರೈವಿಂಗ್ ಟ್ರಾನ್ಸ್ಪೋರ್ಟ್ ಕಂಪ್ನಿಗೆ ಹೋಗಿ, ಯಾವುದೇ ಕಂಪ್ನಿಗೆ ಹೋಗ್ರಿ, ಆಫೀಸುಗಳಿಗೆ ಹೋಗ್ರಿ, ಅಂಗಡಿಗಳಿಗೆ ಹೋಗ್ರಿ, ಹೋಟ್ಲಿಗೆ ಹೋಗ್ರಿ, ಅಲ್ಲೆಲ್ಲ ದುಷ್ಟರ ಹೆಚ್ಚಾಗಿರ್ತಾರೆ. ಅವರು ನಮ್ಮನ್ನು ಖಾಲಿ ಮಾಡ್ಸೋಕೆ ಕೆಲವ್ರು ಡೈರೆಕ್ಟಾಗಿ ಹೇಳ್ಬಿಡ್ತಾರೆ, ಇನ್ನು ಕೆಲವ್ರು ಹೇಳಲ್ಲ ಡೈರೆಕ್ಟಾಗಿ. ಯಾಕಂದರೆ ಅವರು ಪಾಪಿಗಳಾಗಿರ್ತಾರೆ. ನಮ್ಮ ನಮ್ಮದೇನು ಅವ್ರಿಗೆ ತಪ್ಪು ಸಿಕ್ಕಲ್ಲ, ಏನೋ ತಪ್ಪುಗಳು ಸಿಕ್ಕಿದಾಗ ಏನು ಮಾಡ್ತಾರೆ, ಏನೋ ಒಂದು ಹುಡುಕ್ತಾರೆ, ಪ್ಲ್ಯಾನ್ ಮಾಡ್ಕೊತಾರೆ. ಅವ್ರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಆರೋಪ ಹೊರಿಸ್ಬಿಡ್ತಾರೆ. ಹಂಗೆ ನನ್ನ ಜೀವನದಲ್ಲೂ ಬೇಜಾರಾಗಿದೆ. ಈಗ ರವಿ ಸಿಕ್ಕಾಕೊಂಡ ಪಾಪ, ನಾನು ಬಾಡಿಗೆ ರೂಮ್ ಯಾಕಪ್ಪ ಮಾಡ್ತೀಯಾ ಅಂತ ನಾನು ಹೇಳಿದೆ. ಈಗ ಕೈಯಿಂದ ಐದು ಸಾವಿರ ಹತ್ತು ಸಾವಿರ ಕೊಡಬೇಕು, ಕೊಡ್ತೀನಿ ಅನ್ನಂತೆ ಪಾಪ, ಇನ್ನೇನು ಮಾಡೋದು, ಉಳಿಸಿ ಪಳಿಸಿ ಕೊಡಬೇಕು. ನಾನು ಹೇಳ್ದೆ, ನೀನು ಯಾಕೆ ತಪ್ಪು ಒಪ್ಕೊಂಡೆ, ತಪ್ಪು ಒಪ್ಕೋಬಾರ್ದು. ತಲೆ ಕಡಿದ್ರೂ ಕೂಡ ನಾವು ತಪ್ಪು ಮಾಡಿಲ್ಲ ಅಂದರೆ, ಕುತ್ತಿಗೆ ಕಡಿದ್ರೂ ಕೂಡ ನಾವು ತಪ್ಪು ಮಾಡಿಲ್ಲ ಅಂದರೆ ಒಪ್ಕೋಬಾರ್ದು. ಬೇಕಾ ನಾವು ಹೇಳಬೇಕು, ನೋಡಿ ನಾನು ತಪ್ಪು ಮಾಡಿಲ್ಲ, ನಿಮ್ಮದು ಕದ್ದಿಲ್ಲ, ನಿಜಾನ ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀವು ಗಲಾಟೆ ಮಾಡಿದ್ರೆ ಬೇಕೇ ಬೇಕಾ ಭಿಕ್ಷೆ ಕೊಡ್ತೀನಿ ತಗೊಳ್ಳಿ ಅನ್ಬೇಕು. ಭಿಕ್ಷೆ ಕೊಡ್ತೀನಿ ತಗೊಳ್ಳಿ, ಆದರೆ ಭಿಕ್ಷೆ ಅಂತ ಕೊಡ್ತೀನಿ ನಿಮಗೆ, ನೀವು ಆಸೆ ಪಟ್ಟಿದ್ರೆ ಭಿಕ್ಷೆ ಕೊಡ್ತೀನಿ, ಆದರೆ ನಾನಂತೂ ತಪ್ಪು ಮಾಡಿಲ್ಲ ಅಂತ ಹೇಳಬೇಕು. ನಮ್ಮ ಕುತ್ತಿಗೆ ಕೊಯ್ದರೂ ಪರವಾಗಿಲ್ಲ, ಒಪ್ಕೋಬಾರ್ದು. ಯಾಕೆ ಒಪ್ಕೋಬೇಕು? ನಾವೇನು ತಪ್ಪು ಮಾಡಿದ್ವಾ ಹೇಳ್ರಿ? ತಪ್ಪು ಮಾಡಿದ್ರೇನ್ರಿ ಅಲ್ವಾ? ಹಂಗೆ ಓಕೆನಾ? ಇವತ್ತು ಟಾಪಿಕಲ್ಲಿ ಮುಗಿಸೋಣ. ನಮ್ಮ ರವಿ ಕತೆ ಹೇಳಿದೆ ನಾನು. ಇವರ ಇಂಥ ಕತೆಗಳು ಎಲ್ಲರ ಜೀವನದಲ್ಲೂ ಬೇಜಾನಿದೆ. ನಿಮ್ಮಲ್ಲೂ ಯಾವ್ದಾನ ಕತೆಗಳಿದ್ರೆ ಕಳಿಸಿ, ಒಂದು ಟಾಪಿಕ್ ಮಾಡ್ತೀನಿ, ಸರಿನಾ? ಕಲಿಪುರುಷ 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 ಕಲಿಧರ್ಮ ವರ್ಸಸ್ ಕಲ್ಕಿ, ಇಂಥ ದುಷ್ಟರಿಗೆ ಕಲ್ಕಿ ಅವತಾರ ಆಗಿದೆ. ಮೂರನೇ ತಾರೀಕಿಂದ ಮುಂದಿನ ತಿಂಗಳು ಅಂದರೆ ಮೂರನೇ ತಾರೀಕು ಹತ್ತನೇ ತಿಂಗಳು ನವರಾತ್ರಿ ಪ್ರಾರಂಭ ಆಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಇಸ್ವಿ ಗುರುವಾರ ಕಲ್ಕಿ ಪ್ರಾರಂಭ ಮಾಡ್ತಾನೆ. ತನ್ನ ತಂಡದ ಸಹಾಯದಿಂದ ಕಲ್ಕಿ ಅವತಾರ ಪ್ರಾರಂಭ ಮಾಡ್ತಾನೆ. ಈಗಾಗಲೇ ಮಾಡಿದ್ದಾನೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದನೇ ಕಲ್ಕಿ ಅವತಾರ ಶುರುವಾಗಿದೆ. ಆದರೆ ಹೆಚ್ಚಾಗಿ ಕಾ ಕಾರ್ಯಾರಂಭ ಆಗುತ್ತೆ ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಗುರುವಾರದಿಂದ. ಅವತ್ತು ಫಸ್ಟು ನವರಾತ್ರಿ ಫಸ್ಟ್ ದಿನ. ನವಶಕ್ತಿಗಳು, ಅಷ್ಟನಾಗಗಳು, ಅಷ್ಟರುದ್ರರು, ಅಷ್ಟಭೈರವರು, ಹೀಗೆ ಇತ್ಯಾದಿ ಇತ್ಯಾದಿ. ಶ್ರೀ ಧೂಮ್ರಕೇತು ಕಲ್ಕಿ ಚಿಂತಾರ ವಿದ್ಯಾ ಮಹಾಗಣಾಧಿಪತಿ ಶಕ್ತಿಯಿಂದ ಶ್ರೀ ಬೆಳ್ಳಿಮಾತೆ ದೇವಸ್ಥಾನ ಮಾತೆ ಕುಮಾರಸ್ವಾಮಿ ಶಕ್ತಿವರೆಗೂ ಎಲ್ಲ ಹಿತೈಷಿ ಬ್ರಾಹ್ಮಿ ಶಕ್ತಿ, ಹರ್ಶಕ್ತಿ, ಶಿವಶಕ್ತಿ, ಹಿತೈಷಿ ಮಾತಾ ಪಿತಾ ಪೂರ್ವಶಕ್ತಿ, ಗುರುಶಕ್ತಿ, ದೇವತಾಶಕ್ತಿ, ಹಿತೈಷಿ ಬಂಧು ಮಿತ್ರ ಶಕ್ತಿ ಸ್ವರೂಪ ಓಂ ಶ್ರೀ ಆದಿಶೇಷ ಶಕ್ತಿ ಕಲ್ಕಿ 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 ಅವತಾರಿ ವರ್ಸಸ್ ಕಲಿಪುರುಷ ಕಲಿಧರ್ಮ ವರ್ಸಸ್ ಅಲ್ವಾ? ಒಳ್ಳೆಯವರೇ, ಇಲ್ಲಿವರೆಗೂ ನೀವು ಈ ವಿಡಿಯೋ ನೋಡಿದರೆ ವೆರಿ ವೆರಿ ಗ್ರೇಟ್. ಪೇಷನ್ಸ್ ಇಟ್ಕೊಂಡು ನೋಡಿರ್ತೀರ, ವೆರಿ ವೆರಿ ಗ್ರೇಟು. ಒಂದೇ ಒಂದು ಲೈಕ್ ಹಾಕಿ. ನೀವು ಒಳ್ಳೆಯವರಾಗಿರ್ತೀರ, ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ಕಲ್ಕಿ ಇದ್ದಾನೆ, ಹೆದರ್ಕೋಬೇಡಿ. ನಿಮ್ಮದೇನೇ ಕಷ್ಟ ಆಗಲಿ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನನ್ನ ನಂಬರ್ ತಗೊಳ್ಳಿ, ನನ್ನ ಹತ್ರ ಮಾತಾಡಿ, ಸಲಹೆ ತಗೊಳ್ಳಿ. ಏನಾದರೂ ದಕ್ಷಿಣೆ ಹಾಕ್ತೀರಾ ಹಾಕಿ, ನಾನು ಬೇಡ ಅನ್ನಲ್ಲ. ನೀವು ಕಷ್ಟದಲ್ಲಿದ್ದರೆ ದಕ್ಷಿಣೆ ಹಾಕಬೇಡಿ, ಸರಿನಾ? ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಇಷ್ಟೊತ್ತು ಕೂತಿದ್ದೀರ ನೀವು, very very great. Subscribe subscribe ಮಾಡ್ಕೊಂಡಿರೋರು ನನ್ನ ಭಕ್ತರು ಇರ್ತೀರ, ಮಾಡ್ಕೊಂಡಿಲ್ಲ ಅಂದರೂ ನನ್ನ ಅಭಿಮಾನಿಗಳಿರ್ತೀರ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರೆ ಗ್ರೇಟು, ಮಾಡ್ಕೊಂಡಿಲ್ಲ ಅಂದರೆ ವೆರಿ ವೆರಿ ಗ್ರೇಟು. ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಒಂದು ಲೈಕ್ ಆಗಿಬಿಡಿ. ನಿಮ್ಮ ಪ್ರೋತ್ಸಾಹ ನನಗೆ ಶಕ್ತಿ. ಈ ಚಾನಲ್ ನಿಮ್ಮದು, ಬೆಳೆಸಿ, ಓಕೆನಾ? ನಿಮಗೆ ಒಳ್ಳೆಯದಾಗಲಿ, ನಿಮ್ಮನ್ನೇ ಯಾರು ಇಷ್ಟಪಡೋರು ಎಲ್ಲರೂ ಒಳ್ಳೆಯದಾಗಲಿ. ಪಾರ್ಟ್ ಇನ್ನೂ ಒಂದು ಹಾಕ್ತೀನಿ, ಇದೇ ಇದಕ್ಕೆ ಸಂಬಂಧಪಟ್ಟಿದ್ದು ಇನ್ನೂ ಒಂದು ಪಾರ್ಟ್ ಮಾಡೋಣ ಅಂತಿದ್ದೀನಿ ನೋಡಿ. ಈ ಪಾರ್ಟ್ ಎರಡನೇದಿದು, ಕಲಿ ಪುರುಷನ ಯಾವ ರೀತಿ ದಾಳಿ ಮಾಡ್ತಾನೆ, ಎಲ್ಲರಲ್ಲೂ ಇರ್ತಾನೆ ಇನ್ನೊಬ್ಬರ ಮೇಲೆ ಅಂತ ಗೊತ್ತಾಯ್ತಲ್ಲ? ಇನ್ನೂ ಒಂದು ಪಾರ್ಟ್ ನೋಡೋಣ, ಓಕೆನಾ? ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.